ಒಂದು ಕಾಲದಲ್ಲಿ ಲೆಮ್ಯೂಯಲ್ Galivar ಎಂಬ ಸಾಹಸಪ್ರಿಯ ವ್ಯಕ್ತಿ ಇದ್ದ. ಅವನು ವೈದ್ಯನಾಗಿದ್ದರೂ, ಸಮುದ್ರಯಾತ್ರೆ ಮತ್ತು ಹೊಸ ದೇಶಗಳನ್ನು ನೋಡುವ ಆಸೆ ಅವನ ಹೃದಯದಲ್ಲಿ ತುಂಬಿಕೊಂಡಿತ್ತು. ಈ ಜಗತ್ತು ಎಷ್ಟೋ ದೊಡ್ಡದು, ನಾನು ಅದನ್ನು ನೋಡಲೇಬೇಕು ಎಂಬ ಕನಸಿನಿಂದ ಅವನು ಹಡಗಿನಲ್ಲಿ ಕೆಲಸಕ್ಕೆ ಸೇರಿಕೊಂಡನು. ಒಂದು ದಿನ Galivar ಪ್ರಯಾಣಿಸುತ್ತಿದ್ದ ಹಡಗು ಭಯಾನಕ ಬಿರುಗಾಳಿಗೆ ಸಿಲುಕಿತು. ಅಲೆಗಳು ಪರ್ವತಗಳಂತೆ ಏರುತ್ತಿದ್ದವು. ಮಿಂಚು, ಗುಡುಗು, ಗಾಳಿ ಒಲ್ ಒಂದೇ ಸಮಯದಲ್ಲಿ ಬಂತು. ಹಡಗು ಮುರಿದು ಬಿದ್ದಿತು. Galivar ಸಮುದ್ರಕ್ಕೆ ಬಿದ್ದ. ಹಲವು ಗಂಟೆಗಳ ಹೋರಾಟದ ನಂತರ ಅವನು ಅಚೇತನನಾಗಿ ಬಿದ್ದನು. ಬೆಳಿಗ್ಗೆ ಅವನಿಗೆ ಕಣ್ಣು ತೆರೆಯಿತು. ಆದರೆ ಅವನು ಆಶ್ಚರ್ಯದಿಂದ ಬೆಚ್ಚಿಬಿದ್ದ. ಅವನ ಕೈಗಳು, ಕಾಲುಗಳು ನೆಲಕ್ಕೆ ಕಟ್ಟಿಹಾಕಲ್ಪಟ್ಟಿದ್ದವು. ಅವನು ಚಲಿಸಲು ಯತ್ನಿಸಿದಾಗ, ಸಣ್ಣ ಸಣ್ಣ ಮಾನವರು ಅವನ ಸುತ್ತಲೂ ಓಡಾಡುತ್ತಿರುವುದನ್ನು ನೋಡಿದ. ಅವರು ಗ್ಯಾಲಿವರ್ನ ಅಂಗುಲಿಗಿಂತಲೂ ಚಿಕ್ಕವರು. ಇದು ಲಿಲಿಪುಟ್ ಎಂಬ ಪುಟ್ಟ ಜನರ ದೇಶ. ಅವರು ಎತ್ತರದಲ್ಲಿ ಕೇವಲ ಆರು ಇಂಚುಗಳಷ್ಟೇ. Galivar ಅವರಿಗೆ ದೈತ್ಯನಂತೆ ಕಾಣುತ್ತಿದ್ದ. ಮೊದಲಿಗೆ ಅವರು ಅವನನ್ನು ಶತ್ರು ಎಂದು ಭಾವಿಸಿದರು. ಆದರೆ Galivar ಶಾಂತವಾಗಿ, ಯಾರಿಗೂ ಹಾನಿ ಮಾಡದೇ ಇದ್ದುದರಿಂದ ಲಿಲಿಪುಟ್ ರಾಜನು ಅವನ ಮೇಲೆ ದಯೆ ತೋರಿಸಿದ. ಗ್ಯಾಲಿವರ್ಗೆ ಆಹಾರ ನೀಡಲಾಯಿತು. ಅಚ್ಚರಿಯೆಂದರೆ, ಒಂದು ಊಟಕ್ಕೆ ನೂರಾರು ಪುಟ್ಟ ರೊಟ್ಟಿಗಳು, ಮಾಂಸದ ತುಂಡುಗಳು ಬೇಕಾಗುತ್ತಿತ್ತು. ಲಿಲಿಪುಟ್ ಜನರು ಅವನನ್ನು ನೋಡಲು ಬರುತ್ತಿದ್ದರು. ಮಕ್ಕಳು ಅವನ ಕೈಮೇಲೆ ನಿಂತು ಆಟವಾಡುತ್ತಿದ್ದರು. Galivar ನಿಧಾನವಾಗಿ ಅವರ ಸ್ನೇಹಿತನಾದ. ಒಂದು ದಿನ ಲಿಲಿಪುಟ್ ದೇಶಕ್ಕೆ ದೊಡ್ಡ ಅಪಾಯ ಎದುರಾಯಿತು. ಪಕ್ಕದ ದೇಶ ಬ್ಲೆಫಸ್ಕು ಜೊತೆ ಯುದ್ಧ ನಡೆಯುತ್ತಿತ್ತು. ಶತ್ರುಗಳ ಹಡಗುಗಳು ಸಮುದ್ರದಲ್ಲಿ ನಿಂತಿದ್ದವು. Galivar ತನ್ನ ಬುದ್ಧಿ ಮತ್ತು ಶಕ್ತಿಯನ್ನು ಬಳಸಿ, ಎಲ್ಲಾ ಶತ್ರು ಹಡಗುಗಳನ್ನು ಕಟ್ಟಿ ಎಳೆದು ಲಿಲಿಪುಟ್ ದೇಶಕ್ಕೆ ತಂದುಕೊಟ್ಟ. ಜನರು ಅವನನ್ನು ವೀರನಾಗಿ ಗೌರವಿಸಿದರು. ಆದರೆ ಅಧಿಕಾರ, ಅಸೂಯೆ, ದ್ವೇಷ ಇವು ಪುಟ್ಟ ಜನರಲ್ಲೂ ಇವೆ. ಕೆಲವು ನಾಯಕರು Galivar ವಿರುದ್ಧ ಷಡ್ಯಂತ್ರ ನಡೆಸಿದರು. ಅವನನ್ನು ಶಿಕ್ಷಿಸಬೇಕು ಎಂದು ನಿರ್ಧರಿಸಿದರು. ಇದನ್ನು ತಿಳಿದ Galivar ರಾತ್ರಿ ಸಮಯದಲ್ಲಿ ಲಿಲಿಪುಟ್ ದೇಶದಿಂದ ತಪ್ಪಿಸಿಕೊಂಡು ಸಮುದ್ರಕ್ಕೆ ಹೋದ. ಅಲ್ಲಿ ಅವನಿಗೆ ಒಂದು ದೊಡ್ಡ ಹಡಗು ಸಿಕ್ಕಿತು. ಅವನು ಮತ್ತೆ ತನ್ನ ದೇಶಕ್ಕೆ ಹಿಂತಿರುಗಿದ. ಸ್ವಲ್ಪ ದಿನಗಳ ನಂತರ Galivar ಮತ್ತೊಂದು ಯಾತ್ರೆಗೆ ಹೊರಟ. ಈ ಬಾರಿ ಅವನು ಇನ್ನೂ ವಿಚಿತ್ರ ದೇಶಕ್ಕೆ ತಲುಪಿದ. ಅಲ್ಲಿ ಬ್ರೋಬ್ಡಿಂಗ್ ನಾಗ್ ಎಂಬ ದೇಶದಲ್ಲಿ ಎಲ್ಲರೂ ದೈತ್ಯರು. Galivar ಅವರ ಮುಂದೆ ಕೇವಲ ಆಟಿಕೆಯಂತೆ ಕಾಣುತ್ತಿದ್ದ. ಒಬ್ಬ ರೈತ ಅವನನ್ನು ಕಂಡು ಹಿಡಿದು ಕೇಜ್ನಲ್ಲಿ ಹಾಕಿಕೊಂಡು ಜನರಿಗೆ ತೋರಿಸಲು ಶುರುಮಾಡಿದ. ಗ್ಯಾಲಿವರ್ಗೆ ಭಯ, ನೋವು, ಅವಮಾನ ಒಲ್ ಅನುಭವವಾಗಿತ್ತು. ಆದರೆ ರಾಜಕುಮಾರಿಯೊಬ್ಬಳು ಅವನ ಮೇಲೆ ಕರುಣೆ ತೋರಿಸಿ ಅರಮನೆಗೆ ಕರೆದುಕೊಂಡು ಹೋದಳು. ಅರಮನೆ ಜೀವನ ಗ್ಯಾಲಿವರ್ಗೆ ಅಚ್ಚರಿಯ ಅನುಭವ. ದೈತ್ಯರ ಬೆರಳು ಅವನ ಕಾಲಿಗಿಂತ ದೊಡ್ಡದು. ಅವರ ಬೆಕ್ಕು, ಇಲಿ ಒಲ್ ಅವನಿಗೆ ಭಯಾನಕ ಶತ್ರುಗಳು. ಒಂದು ದಿನ ದೊಡ್ಡ ಹಕ್ಕಿಯೊಂದು ಅವನನ್ನು ಕೇಜ್ ಸಹಿತ ಎತ್ತಿಕೊಂಡು ಹಾರಿತು. ಹಕ್ಕಿಯ ದಾಳಿಯಿಂದ Galivar ಸಮುದ್ರಕ್ಕೆ ಬಿದ್ದ. ಅದೃಷ್ಟವಶಾತ್ ಹಡಗು ಒಂದರಿಂದ ಅವನನ್ನು ರಕ್ಷಿಸಲಾಯಿತು. ಮತ್ತೆ ಸ್ವದೇಶಕ್ಕೆ ಹಿಂತಿರುಗಿದ Galivar ಇನ್ನೂ ಸಾಹಸಕ್ಕೆ ಮನಸ್ಸು ಮಾಡಿದ್ದ. ಮೂರನೇ ಯಾತ್ರೆಯಲ್ಲಿ ಅವನು ಲಪೂಟಾ ಎಂಬ ಹಾರುವ ದ್ವೀಪಕ್ಕೆ ತಲುಪಿದ.
ಅಲ್ಲಿ ಜನರು ಸದಾ ಗಣಿತ, ಸಂಗೀತ, ವಿಜ್ಞಾನದಲ್ಲೇ ಮುಳುಗಿದ್ದರು. ಆದರೆ ಸಾಮಾನ್ಯ ಜೀವನದ ಜ್ಞಾನ ಅವರಿಗೆ ಇರಲಿಲ್ಲ. ಅವರು ಯೋಚನೆಗಳಲ್ಲಿ ತೇಲುತ್ತಿದ್ದವರು. Galivar ಅವರಿಗೆ ತಿಳಿಸಿದ, ಜ್ಞಾನ ಮಾತ್ರ ಸಾಕಾಗದು, ಅದನ್ನು ಮಾನವೀಯತೆಗೆ ಬಳಸಬೇಕು ಎಂದು. ಆದರೆ ಅವರು ಅವನ ಮಾತಿಗೆ ಹೆಚ್ಚಿನ ಮಹತ್ವ ನೀಡಲಿಲ್ಲ. Galivar ಆ ದೇಶದಿಂದಲೂ ಹೊರಟನು. ಅವನ ಕೊನೆಯ ಯಾತ್ರೆ ಅತ್ಯಂತ ವಿಚಿತ್ರವಾಗಿತ್ತು. ಅವನು ಹೂಯಿನಂಹ್ನಂ ಎಂಬ ದೇಶಕ್ಕೆ ತಲುಪಿದ. ಅಲ್ಲಿ ಕುದುರೆಗಳು ಬುದ್ಧಿವಂತರು, ಶಾಂತರು, ಸತ್ಯವಂತರಾಗಿದ್ದರು.
In the presence of such noble creatures, one cannot help but ponder the deeper connections between all living beings.
ಆದರೆ ಮನುಷ್ಯರು, ಯಾಹೂಗಳು, ಅಲ್ಲಿ ಅಸಭ್ಯ, ಲೋಭಿ, ಹಿಂಸಾತ್ಮಕರು. ಇದು ಗ್ಯಾಲಿವರ್ಗೆ ದೊಡ್ಡ ಪಾಠವಾಯಿತು. ಮಾನವನು ಬುದ್ಧಿವಂತನಾಗಿದ್ದರೂ ತನ್ನ ಕೆಟ್ಟ ಗುಣಗಳಿಂದ ಪ್ರಾಣಿಗಳಿಗಿಂತಲೂ ಕೆಳಗೆ ಬೀಳಬಹುದು ಎಂದು ಅವನು ಅರಿತ. ಕುದುರೆಗಳ ಶಿಸ್ತು, ಸತ್ಯ, ಸರಳ ಜೀವನ ಅವನ ಮನಸ್ಸನ್ನು ಬದಲಿಸಿತು. ಆದರೆ ಕೊನೆಗೆ ಅವನು ಸ್ವದೇಶಕ್ಕೆ ಮರಳಲೇಬೇಕಾಯಿತು. ಮನೆಗೆ ಬಂದ ನಂತರ Galivar ಜನರ ನಡುವೆ ಬದುಕಲು ಕಷ್ಟಪಟ್ಟ. ಅವನು ಹೆಚ್ಚು ಸಮಯ ತನ್ನ ಕುದುರೆಗಳ ಜೊತೆ ಕಳೆಯುತ್ತಿದ್ದ.
In the presence of such noble creatures, one cannot help but ponder the deeper connections between all living beings.
ಅವನ ಯಾತ್ರೆಗಳು ಅವನಿಗೆ ಒಂದು ಸತ್ಯ ಕಲಿಸಿತ್ತು. ಜಗತ್ತು ದೊಡ್ಡದು, ಆದರೆ ಮಾನವನ ಮನಸ್ಸು ಅದಕ್ಕಿಂತಲೂ ದೊಡ್ಡದು. ಶಕ್ತಿ, ಗಾತ್ರ, ಜ್ಞಾನಕ್ಕಿಂತ ಮಾನವೀಯತೆ, ಸತ್ಯ, ದಯೆ ಮುಖ್ಯ.
Subscribe for more videos.